ಅಲ್ಲ, ಯಾರನ್ನ ಹೇಳಿ ಕೇಳಿ ಹೋಗಿದ್ರಿ? ಏನು ಹೇಳೋ ಕೇಳೋರು ಇಲ್ವವ? ನಿನಗೂ ಇಲ್ವವ? ಅವಳಿಗೇನು ಬೇಡ, ಅವಳು ನನ್ನ ಮಾತು ಕೇಳಕ್ಕಿಲ್ಲ. ನಿನಗೂ ಜ್ಞಾನ ಇಲ್ವಾ? ನಿನಗೂ ಬೇಡವಾ ಅವು ಮಗ?
ಅಯ್ಯೋ ಲೋ, ಸುಮ್ ಕೂತ್ಕೋ. ಸುಮ್ಮನೆ ಎಲ್ಲಾನು ಕಂಡಿರೋ ನಂಗೆ ಮಾತಾಡಬೇಡ. ನಾನು ಅಪ್ಪರ ದಿವಸ ಆಗಿತ್ತಲ್ಲ ದೇವಸ್ಥಾನಕ್ಕೆ ಹೋಗಿ, ಅಕ್ಕೆ ನಡಿ ಮಗ ಬಸವೇಶ್ವರನ ದೇವಸ್ಥಾನಕ್ಕೆ ಹೊರ್ಟ್ ಬರೋದ ಅಂದ್ಬಿಟ್ಟು ಹೋದೆ. ಆಟೋತ್ಗೆ ಅವ್ರು ಸಿಕ್ಕಿದ್ರು ಕಲ್ಲ, ಮತ್ತೆ ಮುನ್ವಾಗ ಸಿಕ್ಕಿದ್ರಲ್ಲ, ಅದಕ್ಕೆ ಹೆಂಗಿದಿರಿ ಏನು ಅಂತ ಕೇಳ್ದೋ. ಕೇಳೋರ್ ತಾನೇ ಏನಾಗಬೇಕೀಗ? ಇದೊಳ್ಳೆ ಸರಿ ಆಯ್ತು ಕಲ್ಲ, ನಿಂದೊಳ್ಳೆ ಬಣ್ಣೆಯ. ಅವೆಣ್ಣು ಜಗಳ ಮಾಡ್ಕೊಂಡು ಹೋಗಿದ್ಲಲ್ಲ ಬೆಂಗ್ಳೂರಿಗೆ, ಯಾಕೋ ಕರ್ಕೊಬರಕ್ಕೆ ಹೋಗಿದ್ದೆ ನೀನು? ನೆಮ್ಮದಿ ಹಾಳು ಮಾಡಕ್ಕೆ ಹೋಗಿದ್ದೆ? ಅವಳು ಪಾಡ್ಗೆ ಅವಳು ಇದ್ಲಲ್ಲ. ಓಲೆ ಮಗ, ಓಲೆ ನೀನು ಬೆಂಗ್ಳೂರಿಗೆ ಇರ್ಬೇಡಕಲ್ಲ ಇಲ್ಲಿ. ಈ ನನ್ನ ಮಗ ನೆಮ್ಮದಿ ಕೊಡಕ್ಕಿಲ್ಲ, ಹೊಂಟೋಗು ನೀನು. ಇರ್ಲಂತೆ ಅವನೇ. ಹೆಂಗ ಆಡ್ತಾನೆ ನೋಡಿ, ಹಂಗ ಆಡ್ತಾನೆ. ಹಂಗಾರೆ ಅವ್ರು ಬರ್ತಾರೆ ಅಂದ್ಬಿಟ್ಟು ನಾವು ಹೋಗ್ಬಿಡ್ತಲ್ಲ ದೇವಸ್ಥಾನಕ್ಕೆ. ನಿಂದೊಳ್ಳೆ ಸರಿ ಕಲ ಮಗ, ಒಳ್ಳೆ ಚಂದಾಗಿ ಇದು ಮಾಡ್ತೀಯ ನೀನು. ಒಂದು ಲೆಕ್ಕಾಚಾರ ಇರಬೇಕು ಮನ್ಸನ್ಗೆ. ನೀನೇ ಸರಿಯಾ? I.
ಕುತ್ಕೋ ನಿನ್ನಿಂದನೇ ಅರ್ಧ ಅವಳು ಅದ್ಗಟ್ಟೋಯ್ತಾಳೆ ಕತೆ. ಓಹೋ, ಹೆಂಗೆ ಹೇಳ್ಕೊಡ್ತೀಯ ನೋಡಿ ಚಾಡಿ ಮಾತು. ನನ್ನ ಎದುರು ಬದ್ರಿಗೆ ಹಿಂಗೆ ಹೇಳ್ಕೊಡ್ತೀಯಲ್ಲ ನೀನು, ಹೋಗು ಗಿಗು ಅಂತವ. ಇನ್ನು ನಾನು ಇಲ್ದೋದಾಗ ಏನೇನು ಹೇಳ್ಕೊಡ್ತೀನಿ ನೀನು? ಓ, ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತೀಯ. ಎಲ್ಲಾರಿಯ ಇರವ ಹೋಗ್ಬೇಡ ಹಂಗೆ ಹಿಂಗೆ ಅಂತಾರೆ, ಹೋಗು ಅಂತ ಹೇಳ್ಕೊಡ್ತೀನಿ ನೋಡು.
ನಿನ್ ಕುಟಿ ಯಾರು ಬಾಳಟ ಮಾಡೋಕ್ಕಾದದು? ಸುಮ್ ಕೂತ್ಕಲ್ಲ, ಬಾಯಿ ಮುಚ್ಕೊಂಡು ಮಾತಾಡಬೇಡ. ಅವಳಾಗಿರೋದು ಬಾಳಟ ಮಾಡ್ತಾವಳೆ. ಓ, ಹೇಳ್ತಾ ಇಲ್ವಾ ನಮ್ಗೆ ಯಾಕೆ ಅವಳು ನಿನಗೆ ಬೇಡ ಅಂದಮೇಲೆ ನಾವು ಹೋಗಿದ್ವ ನೋಡೋಕ್ಕೆ. ಹಸ್ಗೆ ಎದುರು ಬದ್ರು ಸಿಕ್ಕಿದ್ರಲ್ಲ ಅಂತ ಮಾತಾಡಿಸ್ತು. ಅದು ಹೆಂಗಾರೆ ಅಲ್ಲಿ ನಿನ್ಗೆ ಯಾಕೆ ಗುರ್ಸಟ್ಟಿಯೋ ಯಾರ ನಾಟ್ಕಳ ಹೇಳಿದ್ದು 17. ನಾವು ಹೋಗಿದ್ ವಿಷಯ ನಿನಗೆ ಹೆಂಗೆ ಗೊತ್ತಾಯ್ತು? ನೀನು ಮೈಸೂರಿಗೆ ಹೋದವನ್ಗೆ ಈ ವಿಷಯ ಹೆಂಗಪ್ಪ ಗೊತ್ತಾಯ್ತು?
ಓಹೋ, ಏನು ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡ್ದ್ಬಿಟ್ರೆ ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲ ಗೊತ್ತಾಯ್ತದ ಕಣವ. ಓಹೋ, ಪರವಾಗಿಲ್ಲ, ನೀವೇ ಏನು ಗೊತ್ತಾಗಕ್ಕಿಲ್ಲ, ಇವ್ನು ದಡ್ಡ ನನ್ನ ಮಗ ಅನ್ಕೊಬಿಟ್ಟಿದ್ರಿ ಹಂಗೆ.
ಹೇಳುದ್ವಲ್ಲ ದಡ್ಡ ನೀನು ಅಂತ, ಯಾಕಂಗಿಲ್ದ ಹೋದೆಲ್ಲನು ಮಾತಾಡಿಗೆ. ಅಯ್ಯ, ತೀಗ ಮುಚ್ಕೊಂಡು ಕೂತ್ಕಲ್ಲ, ಕಂಡಿವ್ನಿ ಕಣ, ನೀನೇ ಸರಿ ಅಲ್ಲ ಕಣ. ಓ, ಮಾತಾಡೋದು ನೋಡು, ಮಾತಾಡೋದು ಯಾವ ಮುಟ್ಟಿಗೆ ಮಾತಾಡ್ತಾನೆ ಅಂದ್ಬಿಟ್ಟು. ಅಲ್ಲ ಕಲ ಮಗ, ಯಾಕ್ಲ ನಿನಗೆ ಬೇಡ ಅಂದಮೇಲೆ ನಮಗೆ ಯಾಕೆ ಅವಳು ಸುದ್ದಿ ಕಟ್ಕೊಂಡು ಅನ್ಕೊಂಡು ನಾವು ಸುಮ್ಮನಿಲ್ವಾ? ಬೋಸ್ರಿ ಹೆಂಗ್ಸಾದ್ರೂ ಅವಳು ಯಾಕೋ ನಿಂತ್ಕೊಂಡು ಹೊತ್ಕೊಂಡು ಮಾತಾಡ್ಸಿದ್ಲು, ಅದಕ್ಕೆ ಮಾತಾಡ್ದೋ. ನಿನ್ನ ಮಗಳು ಸ್ವಂತ ಮಗಳೇ ಈ ಕೆಲಸ ಮಾಡ್ಬಿಟ್ಟಿದ್ರೆ ಏನು ಮಾಡ್ತಿದ್ದೆ ನೀನು?
ನನ್ನ ಮಗಳು ಆಕೆ ಆ ಬುದ್ಧಿ ಕಲ್ತಿದ್ದಾಳ. ನಾನು ಹೇಳ್ಕೊಟ್ಟಂಗೆ ಬುದ್ಧಿ ಕಲ್ತಿದ್ರೆ ಇವತ್ತು ಅವಳು ರಾಣಿ ರಾಣಿ ಹಂಗಿರ್ಬೋದಾಗಿತ್ತು. ನನ್ನ ಮಾತು ತೆಗ್ದಾಕ್ಬಿಟ್ಟು ಅವ್ನು ಕುಟ್ಟು ಓಡೋಗಿದ್ಕೆ ಇವತ್ತು.
ಏನಾಗಿದ್ದದು? ಏನಾಗಿದ್ದದು? ರಾಣಿ ಹಂಗೆ ಅವಳೆ ಕಲ, ಇಲ್ಲಿಗಿಂತನೂ ಚೆನ್ನಾಗೇ ನೋಡ್ಕೊಂಡವ್ರೆ ಅವರು. ಏನು ಕಮ್ಮಿ ಮಾಡಿದರು? ನೀನೇ ಹುಡ್ಕಿ ಮಾಡಿದ್ರು ಅಂತೆ ತಕ್ಕ ಮಾಡೋಕ್ಕಾಯ್ತಿತ್ತಿಲ್ಲ ಕತ್, ಸುಮ್ಮನೆ ಕುತ್ಕಲ್ಲ. ಆಗ್ಲಿಂದನೂ ಅವು ಏಕ್ಳಿಗೆ ಹರಿಸುಂಗೆ ಪ್ರೀತಿ ಹರಿಸುಂಗೆ ಪ್ರೀತಿ ಅಂತ ಏನೇನೋ ಹೇಳಿ ಅವ್ರ ಮನ್ಸಲ್ಲಿ ಪ್ರೀತಿ ತುಂಬಿಟ್ಟು ಇವತ್ತು ಆ ಮಕ್ಕಳನ್ನ ಯಾಕ್ಲ ದೂರ್ಬೇಕು? ಯಾಕೆ ದೂರ್ಬೇಕು? ಮಾತಾಡ್ತಾನೆ ಮಾತಾ ತಿರ್ಗವ್ವ, ನಾಚಿಕೆ ಮಾನ ಮರುವುದು ಇಲ್ದನೆಯ. ಏ, ನೀವನೇ ಸರಿ ಮಾತು ಕಲ್ತಿರೋನು. ಓಲೋ ಓಲ, ಬಾಯಿ ಮುಚ್ಕೊಂಡು.
ಓಹೋ, ಸೊಸೆ ಕಡೆಗೆ ನಿಂತ್ಕೊಬಿಡ್ತೀಯ ಮಾತ್ರ ಪರವಹಿಸ್ಕೊಂಡು. ಇವತ್ತೇ ಕೊನೆ, ಏನೋ ಮಿಸ್ ಆಗಿ ದೇವಸ್ಥಾನಕ್ಕೆ ಹೋದಾಗ ಸಿಕ್ಬಿಟ್ಟಾಗ ಮಾತಾಡ್ತೀನಿ ಅಂದಿದ್ದು ಸರಿ. ಏನಾರ್ಯ ಆಮೇಲೆ ಫೋನ್ ಗಿನಲ್ಲೆಲ್ಲ ಮಾತಾಡಿರಂತೆ.
ಯಾಕೆ ಫೋನ್ ಮಾಡಬೇಕು?
ಅವಳು ಯಾವನ ಸಾವಂತಿ ಹೇಳಿದ್ಲು ಕರ್ಕ ಬಂದೀಯ, ಬರ್ಲಲ್ಲಿ ಹೊಡಿತೀನಿ. ಯಾವ ನನ್ನ ಆಟ್ಕಳ ಹೇಳ್ದ, ಯಾನ ಸಾವಂತಿ ಹೇಳಿದ್ಲು ಕರ್ಕ ಬಂದು ಅನ್ಸ್ಲ. ಆಮೇಲೆ ಅಲ್ವಲ್ಲ ಮಾತು ಯಾರ್ಲ ಹೇಳ್ದವಳು ಹೇಳು, ಯಾರು ಹೇಳಿದ್ರು ಅಂದ್ಬಿಟ್ಟು ನಿನ್ ದಕ್ಷ ತೆಗೀರಿ ಹೇಳ ನೀನು. ಆ ಮುಂಡ್ಗೆ ಅಲ್ಲಿಗೆ ಹೋಗಿ ಬರ್ಲಲ್ಲಿ ಹೊಡಿತೀನಿ, ನನ್ನ ಹಾಟ್ಗಳಂಗೆ ಅಲ್ಲಿಗೆ ಹೋಗಿ ಯಾಕಡ್ದಲ್ಲಿ ಹೊಡಿತೀನಿ. ಅಲ್ಲ ಅಂಟಕ ಬುದ್ಧಿ ಕಲ್ತಿದ್ದಾರೆ ಗುರ್ಸಟ್ಟಿರು ಲೋಪರ್ ಮುಂಡರು ನನ್ನ ಹಾಟ್ ಕಲ್ದಿರು. ಯಾವಂದ್ಲ ಯಾವಳ ಹೇಳ್ದವಳು, ಅವಳೆ ಯಾವಳು ಹೇಳ್ದವಳು ಯಾವನ್ ಹೇಳ್ದ ಹೇಳ ನಿನ್ ದಕ್ಷ ತೆಗಿದ್ರೆ ನೀನು. ಅಲ್ಲ ಬಂದ್ಬಿಡ್ತಾನೆ ಸಣ್ಣ ಪುಟ್ಟದ ಕೆಲವ ರಾಗ ಹೇಳ್ಕೊಂಡು ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಸುಮ್ಮನೆ ಕೂತ್ಕೊ ನೀನು, ನಿನ್ನಿಂದನೇ ಕತೆ. ಅವಳು ಯಾರ ಇರ್ತಾಳೆ, ಅರ್ಧ ಅದ್ಕೆಡ್ಸೋದೆ ನೀನು ಕತೆ. ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನಿನ್ನ ಬುದ್ಧಿ? ಓ ಒಳ್ಳೆ ಹೆಂಗಾಡ್ತೀಯ ನೋಡು, ತಿನ್ಕೊಂಡು ಉಣ್ಕೊಂಡು ಸುಮ್ಮನೆ ಒಂದು ಮೂಲೆಯಲ್ಲಿ ಬಿದ್ದಿರೋದು ಕಲಿ. ಏನಾನೇ ಯಜಮಾನ್ಕೆ ಹೆಂಗೆ ಬಂದ್ಬಿಡ್ತೀಯ?
ಅಯ್ಯೋ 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 ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಯಜಮಾನ್ಕೆ ಮಾಡಕ್ ಬಂದಿದೆ ಕಣ. ಹೆಂಗೆ ಮಾತಾಡೋನು, ಮಾತ್ಕೊಳ್ ನೋಡು, ಮಾತ್ಕೊಳ ಹೆಂಗೆ ಬರ್ತವೆ ನಿಮ್ಮ ಬಾಯಿಲಿ ಅಂದ್ಬಿಟ್ಟು. ಹಿರಿಯರು ಕಿರಿಯರು ಅನ್ನೋದೊಂದು ಗೌರವ ಇದ್ದದ್ ನೋಡು, ಮಾತಾಡ್ತೀಯ ಹೆಂಗೆ ಮಾತಾಡ್ತೀಯ ಅಂದ್ಬಿಟ್ಟು.
ಅಯ್ಯೇ ಸುಮ್ಮನೆ ಇರವ ನೀನು. ಒಳ್ಳೆ ಲೇ ಹೇಳ್ತಾನೆ ಸುನೀತಾ, ಇವತ್ತಿಗೆ ಕೊನೆ, ಇನ್ನೊಂದ್ಸತಿ ಎಲ್ಲಿ ಸಿಕ್ಕಿದ್ರು ಮಾತಾಡಂಗಿಲ್ಲ.
ಹ್ಞೂ ಸರಿ ಬಿಡಿ ಆಯ್ತು, ಮಾತಾಡಕ್ಕಿಲ್ಲ.
ಹೂನ್ ಮಾತು ಕೇಳ್ಬೇಡ ನೀನು, ಅವಳು ಮಾತು ಕೇಳಿದ್ರೆ ನಿಜಕ್ಕೂ ನಿನ್ನ ಅದ್ಗೆಡ್ಸ್ಬಿಡ್ತಾಳೆ.
ಹ್ಞೂ ಕಲ, ನಾನು ಹೊಸಿ ಅದ್ಗೆಡಿಸ್ತಾ ಇದ್ದಾನ, ಎಲ್ಲರೂ ಊರೊಳಗೆಲ್ಲ ಹಂಗೆ ಅಂತಾರೆ ನನಗೆ, ಇವ ಅಮ್ಮ ಸರಿ ಇಲ್ಲ ಇವಳು ಅಂತ. ಹೋಗು ಮರುವದಿಂದ ಯಾವಾಗ ಬುದ್ಧಿ ಕಲಿ ಹೋಗಿ ಹೋಗಿ. ಒಳ್ಳೆ ಆಡುವೆ ಹೆಂಗ ಆಡ್ತಾನೆ ನೋಡು.
ಓ ಇರು ಇರು, ಈ ನನ್ ಟೈಮಿಲ್ಲ, ಬರ್ತೀನಿ ಬರ್ತೀನಿ ಇರು.
ಏನು ಟೈಮ್ ಇಲ್ಲ, ಅದೇನು ಮಾತಾಡ್ಬೇಕು ಮಾತಾಡ್ಬಿಟ್ಟು ಹೋಗು, ಮುಗಿಸ್ಬಿಟ್ಟು. ಇನ್ನೇನು ತಿರ್ಗಾ ಅದನ್ನ ಎತ್ಕೊಂಡು ಕುತ್ಕೊಂಡಿಯಾ? ಯಾವಾಗ ಬಂದಾರಂತಲ ಗಣ್ಣೂರು?
ಇವಳೇನು ಹೇಳ್ತಾ ಇಲ್ವಲ್ಲ ತನು?
ಅವಳನ್ನು ಸರಿ ಮಾಡೋಕೆ ಮೊದಲು ಹೇಳುವೆ. ಅದಕ್ಕೆ ಒಳ್ಳೆ ಕಡೆ ಬಂದಾಗ ಈಗ ಬುಂಡ ಊರಿಗೆ ಆಮೇಲೆ ಅವ್ರ ಯಜಮಾನ್ರು ಗೊತ್ತಿಲ್ವ ಎಂತ ಕಡೆ ತೋರಾಕ್ಬೇಕು ಅಂತ ಅಚ್ಚುಕಟ್ಟಾಗಿದ್ದದಂತೆಲ್ಲ ಬದುಕು ಬಾಳೆಲ್ಲವ ಮಾಡಕ್ಕೆ ನಿನಗೆ.
ಬಡ್ಡೆವೇನು ಸುಮ್ಕಿರು, ನಾ ಮಾತು ಕೇಳವ, ಅದೇನೋ ಓದ್ಬೇಕು ಓದ್ಬೇಕು ಅಂತಲ್ಲ, ನೇನು ಇಲ್ಲ ಓದ್ಬೇಕು ಓದ್ಬೇಕು ಅಂತ ಕುಂತದಲ್ಲ. ನನ್ನ ಮಗಳಿಗೆ ಓದೋದ್ರ ಬಗ್ಗೆನೇ ಚಿಂತೆ ಕಣವ.
ಅಯ್ಯೋ ಅಯ್ಯೋ ಹೋಗು, ಎಷ್ಟು ಹೋದ್ರುವೆ ಕಂಡೋರ್ ಮನೆ ಒಲೆ ಊದದ್ ತಪ್ಪಕ್ಕಿಲ್ಲ. ಓಲ ಓಲ ಸುಮ್ಮನೆ ಅದೇನು ನೋಡಲ್ಲ ಹೋಗಿ.
ನನ್ನ ಮಗಳು ಹೆಂಗೆ ಓದ್ತಾಳೆ ಗೊತ್ತಾ? ಏಯ್ ನೋಡ್ಕೋ, ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ನಂಬರ್ ತೆಗಿತಾಳೆ ಸತಿ ಅಂದ್ಬಿಟ್ಟು, ಯಾವ ಥರ ಪ್ರೀತಿ ತಂದು ಕೊಡ್ತಾಳೆ ಅಂದ್ಬಿಟ್ಟು. ಅವಳು ಓದೋದು ನೋಡಿದ್ರೆ ಎಷ್ಟೊತ್ತಿನಲ್ಲಿ ಕದಾಕೊಂಡು ಕದಾಕೊಂಡು ಹೆಂಗೆ ಓದ್ತಾ ಇದ್ದಾಳು, ಕರೆದಿದ್ದಾಳೆ ಈಚೆಗೆ ಒಂದ್ಗಳಿಗೆ. ನನ್ನ ಮಗಳು ಚಿನ್ನ ಚಿನ್ನ, ಇನ್ನೊಬ್ರಂಗಲ್ಲ.
ನೋಡ್ರತೆ ನೋಡಿ, ಇನ್ನೊಬ್ರು ಹಂಗಲ್ಲ ಅಂತ ಹೆಂಗಂತಾರೆ. ನನ್ನ ಮಗಳು ಹಂಗಾರೆ ಬೇರೆಯವಳ. ನಾನು ಅದಕ್ಕೆ ಕಣತೆ ಹಿಂಗೆ ಇಂತೆ ಮಾತ್ಕೊಂಡು ಬರ್ತವೆ ಅಂದ್ಬಿಟ್ಟೆ. ನಾನು ಮುಗಿನ ಸಾಕೊಂಡು ನಾನು ಇರ್ತೀನಿ, ನಾನು ಮದುವೆ ಹಾಕಿಲ್ಲ ಅಂತಿದ್ದು ನಾನು. ನೋಡಿ ನನ್ನ ಮಗಳ ಬಗ್ಗೆ ಎಷ್ಟೊಂದು ನೆಗ್ಲೆಕ್ಟಾಗಿ ಮಾತಾಡ್ತಾರೆ. ಈಗ ಅವಳು ನಾನೇ ಎತ್ತಿರೋದಿಲ್ಲ ಅನ್ನಕ್ಕಿಲ್ಲ. ನನ್ನ ಮಗಳು ನನ್ನ ಮಗಳು ಅನ್ನೋದನ್ನ ಎಷ್ಟು ಮಟ್ಟಿಗದೆ ನೋಡಿ. ತಾಯಮ್ಮ ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬೊಗಳು ಕಳ್ಳಿ ಬಿಡು ತಾಯಿ, ಬೊಗಳು ಕಳ್ಳಿ ಬಿಡು. ಈಗ ನಮಗೆ ಬೇಕಾಗಿರೋದೇನು? ಪ್ರೀತಿ ಚೆನ್ನಾಗಿ ಅವಳೆ ತಾನೇ, ಅವಳ ಗಂಡ ಚೆನ್ನಾಗಿ ನೋಡ್ಕೊಂಡವನೆ ತಾನೇ. ಇನ್ನೇನಾಗಬೇಕು ನಮಗೆ, ಇನ್ನೇನಾಗಬೇಕವ್ವ? ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರೀಗ ನೀನು.
ಏನಾರೇ ಅಲಿಕನತ್ತೆ ನಾನು ಹೇಳೋದು, ಅವೆಣ್ಣೆ ಏನು ಮಾಡಿದದು ಇವ್ರಿಗೆ? ಏನು ಪ್ರಪಂಚದ ಮೇಲೆ ಯಾರ ಮನೂ ಆಗ್ಬಾರ್ದಾಗಿತ್ತದ? ಅವ್ರು ಅದನ್ನೇ ಒಂದು ವಿಷಯ ಮಾಡ್ಕೊಂಡು ಅದೇ ಒಂದು ಸುದ್ದಿ ಮಾಡ್ಕೊಂಡು ಈ ಥರ ಆಡ್ತಾವ್ರಲ್ಲ, ಹೆಂಗತೆ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳಿ. ಅವರು ಈ ಥರ ಆಡೋರು, ಇವರು ಕರ್ದಂಗೆ ಆಯ್ತವೆಣ್ಣ. ನನ್ನ ಮಗಳನ್ನ ಹೆಂಗಾರು ಕರ್ಸಿ ನಾನು ಬಾಂತನ ಮಾಡಬೇಕು ಅಂದ್ಕೊಂಡು ಅಷ್ಟೊಂದು ಆಸೆ ಆಗಿವ್ನಿ. ಇದು ಯಾಕೋ ನಡೆಯೋ ಮಟ್ಟ ಇಲ್ಲ ಕಣತೆ ಮಾತ್ರವ. ತಲೆಗೆ ಇಡ್ಸ್ಕೊಬೇಡ, ಸುಮ್ಮನಿರುವ ಭಗವಂತ ಅವನೇ. ಯಾಕೆ ತಲೆಗೆ ಇಡ್ಸ್ಕೊಂಡಿಯ ನೀನು? ಸುಮ್ಮನಿರು, ಇನ್ನೂ ಟೈಮ್ ಅದೇ, ಸುಮ್ಮನಿರು. ಈಗ 3-3.5 ತಿಂಗಳು, ಇನ್ನು 6 ತಿಂಗಳು ಟೈಮ್ ಅದೇ, ಹೆಚ್ಚು ಕಮ್ಮಿ 5.5 ತಿಂಗಳು 6 ತಿಂಗಳು ಟೈಮ್ ಅದೇ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ಕಣ್ ಮಗಳೇ, ಎಲ್ಲ ಒಳ್ಳೇದಾಯ್ತದೆ. ನೀನು ಸುಮ್ಮನೀರೀಗ. ಈಗ ತೆಪ್ಕೊ ಹೋಗ್ನಿಲ್ವ ಅವನು? ಅವನ ಮನ್ಸರು ಎಲ್ಲೋ ಒಂದು ಕಡೆ ಓಲಿ ಪಾಪ ಅನ್ನೋ ಥರದಲ್ಲಿ ಅದೇ ಸುಮ್ಕಿರು. ಇಲ್ಲಾಂದ್ರೆ ಒಸಿ ಎಗ್ರಾಡನ. ಮೊದಲೆಲ್ಲ ಒಸಿ ಎಗ್ರಾಡ್ತಿದ್ನ ಇಷ್ಟಕ್ಕೆಯ. ಅದೇನೋ ಕಾಣೆ ಕಣತ್ತೆ, ಅದು ಯಾವಾಗ ಬದಲಾದರು ಏನೋ ನನಗಂತೂ ಒಂದು ತಿಳಿತಿಲ್ಲ ಕಣತ್ತೆ. ಸಖತ್ ಬೇಜಾರಾಗ್ಬಿಟ್ಟದೆ. ಬೇಜಾರು ಮಾಡ್ಕೋಬೇಡ ಕನ್ಕಂದ, ಬೇಜಾರು ಮಾಡ್ಕೋಬೇಡ. ಎಷ್ಟು ಬೇಜಾರು ಮಾಡ್ಕೊಂಡ್ರು ಏನು ಉಪಯೋಗ ಇಲ್ಲ. ಸುಮ್ಮನಿರು ನೀನು, ಧೈರ್ಯವಾಗಿರು ನೀನು. ನಾನು ಇವನಿ ನಿನ್ನ ಸಪೋರ್ಟ್ಗೆ ನಾನು ಇವನಿ. ಸುಮ್ಕಿರ್ ಮಗಳೇ, ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ. ಅದು ಒಂದೇ ಧೈರ್ಯ ಕಣತೆ. ನಿಜವಾಗ್ಲೂ ಎಂತೆ ಕಷ್ಟ ಬಂದ್ರುವೆ ಕೈ ಬಿಡ್ದಂಗೆ ಜೊತೆಲಿದ್ದೀರಿ, ಅದು ಒಂದೇ ಧೈರ್ಯ ನನಗೆ. ಅಯ್ಯೋ ಮಗ, ಸುಮ್ಮನಿರು. ಕೈ ಬಿಡಕ್ಕೆ ಯಾಕೆ ಕೈ ಬಿಡನೆ, ಯಾಕವ ಕೈ ಬಿಡನೆ? ಸುಮ್ಮನಿರು. ನೀನೇನು ಬೇರೆ ಅವಳವ್ವ, ಯಾಕಂಗಂದಿಯೇ? ನಾನು ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ? ಅಯ್ಯೋ ಕಾಣೆ, ಅದೇನು ಕತೆ ಏನೋ. ಅದು ಯಾವಾಗ ಇವ್ರ ಬುದ್ಧಿ ಬಂದದು, ಅದು ಯಾವಾಗ ಸರಿಯಾದದು ಇದೆಲ್ಲವ. ನನಗಂತೂ ಸಾಕಾದಾಗ ಆಗ್ಬಿಟ್ಟದೆ ಕಣತೆ ನನಗೆ. ಈ ಸವಾಸನ ಯಾಕೆ ಹಿಂಗೆ ಮಾಡ್ಕಡೆ ನಾನು ಎರಡನೇ ಮದುವೆ ನಂಗೆ ಬೇಕಾಗಿತ್ತು ಅನ್ಸ್ಬಿಟ್ಟದ ನನಗೆ. ಅಷ್ಟೊಂದು ಬೇಜಾರಾಗೋದೆ ನನಗಂತುವೆ. ಆಯಿತು, ಸುಮ್ಮನಿರು ನನ್ ಕಂದ, ಸುಮ್ಮನಿರು ಆಯಿತು. ಆ ಭಗವಂತ ಅವನೇ, ಸುಮ್ಮನಿರು, ಎಲ್ಲ ಒಂದು ಒಳ್ಳೇದು ಮಾಡ್ತಾನೆ ಅವ್ವ. ತಲೆಗೆಡ್ಸ್ಕೋಬೇಡ ಕನ್ಕಂದ, ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೋಗವ್ವ, ಹೋಗಿ ಊಟ ಮಾಡೋಗು. ಅದಕ್ಕೆ ಸರಿಯಾಗಿ ಊಟನೇ ಮಾಡಿ ನೀವೆಲ್ಲ ಕೈ ತೊಳ್ಕೊಬಿಟ್ಟೆ ಅಂದೋಳಿಕೆ. ಏನು ಊಟ ಮಾಡಿದ್ವಿ ಸುಮ್ಮನಿರೈತೆ, ಯಾಕೋ ಭಾಳ ಬೇಜಾರು ನನಗೆ. ಅಯ್ಯ ಹೋಗು, ಬೇಜಾರು ಬೇರೆ ಮಾಡ್ಕೊಳ್ಳುವೆ ನೀನು, ಹೋಗ್ ಮಗ.